Hi guys, welcome back to my YouTube channel. Varamahalakshmi ಹಬ್ಬಕ್ಕೆ ಸೀರೆ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಗೈಸ್, ನಾವಿವಾಗ ಹೋಗ್ತಿರೋದು ಚಿಕ್ಕಪೇಟೆಗೆ ಹೋಗ್ತಿದ್ದೀವಿ. ಇಷ್ಟು ದಿನ ಅಲ್ಲಿ ನಮಗೆ ಗೊತ್ತಿರೋದು ಅಂಗಡಿ ಇತ್ತು. ಸೊ ಇಷ್ಟು ದಿನ ನಮ್ಮ ಮನೆಗೆ ತರಿಸ್ಕೊತಿದ್ವಿ. ಒಂದು ಐದು ತೊಗೊಬಂದು ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದು ಇಟ್ಕೊಂಡು ಇನ್ನು ಮಿಕ್ಕಿದ್ದು ವಾಪಸ್ ಮಾಡ್ತಿದ್ವಿ. ಬಟ್ ಇವತ್ತು ಅಲ್ಲೇ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಅಂಗಡಿಗೆ ಬಂದಿದ್ದೀವಿ. ನಾವು ಬಂದಿದ್ದ ಅಂಗಡಿಗೆ ಪದ್ಮಶ್ರೀ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅಂತ ಅಂಗಡಿ ಹೆಸರು. ಕಲೆಕ್ಷನ್ಸ್ ಅಂತೂ ತುಂಬ ಸಖತ್ತಾಗಿದ್ದಾವೆ. ಫಸ್ಟು ಅವ್ರದ್ದು ದೊಡ್ಡ ಅಂಗಡಿ ಕರ್ಕೊಂಡೋದ್ರು. ಅಲ್ಲೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಕರ್ಕೊಂಡೋದ್ರು. ಬಟ್ ಅಲ್ಲಿ ನಮ್ಗೆ ಒಂದೇ ಇಷ್ಟ ಆಗಿದ್ದು ಫುಲ್ಲು. ಅಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಅವ್ರಿಗೆಲ್ಲ ತೋರಿಸ್ತಿದ್ರು ಎಲ್ಲ ಕಲೆಕ್ಷನ್ಸ್. ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಸೊ ಅದಕ್ಕೆ ಹೊಸ ಹೊಸ ಕಲೆಕ್ಷನ್ ಬಂದಿದ್ವು. ಆಮೇಲೆ ಚಿಕ್ಕ ಅಂಗಡಿ ಕರ್ಕೊಂಡೋದ್ರು. ಇನ್ನೊಂದು ಅವ್ರದ್ದೇ ಅಂಗಡಿ ಇದೆ ರೋಡ್ ಸೈಡಲ್ಲೇ. ಸೊ ಅಲ್ಲಿ ಕರ್ಕೊಂಡೋದ್ರು. ಇಲ್ಲಿ ನಮಗೆ ಅದೇ ಥರದ್ದು ಇನ್ನೊಂದು ಸೀರೆ ಸಿಕ್ತು. ಸೊ ಆ ಸೀರೆ ಬಿಟ್ಬಿಟ್ಟು ಇಲ್ಲಿ ಎರಡು ಸೀರೆ ತೊಗೊಂಡಿದ್ದೀವಿ ನಾವು ಇವಾಗ. ಎಲ್ಲ ಸೀರೆನೂ ಚೆನ್ನಾಗಿತ್ತು. ಫ್ಯಾನ್ಸಿಯಿಂದ ಹಿಡಿದು ರೇಷ್ಮೆ ಸೀರೆ ಎಲ್ಲ ಥರನೂ ಇದ್ದಾವೆ ಇಲ್ಲಿ. ಕಲೆಕ್ಷನ್ಸು ತುಂಬ ಚೆನ್ನಾಗಿದ್ವು. ನಾವು ಯಾವ ಸೀರೆ ಸೆಲೆಕ್ಟ್ ಮಾಡಿರಬಹುದು ಇಷ್ಟರಲ್ಲಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ. ನಾನು ಲಾಸ್ಟಲ್ಲಿ ಅಥವಾ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ಸ್ಯಾರಿ ತಗೊಂಡು ಹಾಗೆ ಮಮ್ಮಿಗೆ ವೈಟ್ ಕಲರ್ ಬ್ಲೌಸ್ ಪೀಸ್ ಬೇಕಿತ್ತು. ಹಾಗೆ ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಫುಲ್ ರಶ್ ಇದ್ದರು.
ಬಳೆ ತಗೊಳಕ್ಕೆ ಬಂದಿದ್ದೀವಿ.
ಯಪ್ಪ, ಸಂಜೆ ಆಯ್ತಾ ಆಯ್ತಾ ಫುಲ್ಲು ಟ್ರಾಫಿಕ್ ಜಾಸ್ತಿ ಮತ್ತು ತುಂಬ ಜಾಸ್ತಿ ಜನ ಆಗಿಬಿಟ್ರು. ಅಷ್ಟರಲ್ಲಿ ನಾವೆಲ್ಲ ತಗೊಂಡಿದ್ವಿ. ಏನಿಲ್ಲ, ಸೀರೆ ತಗೊಂಡ್ವಿ ಮತ್ತು ಅಮ್ಮಂಗೊಂದು ಬ್ಲೌಸ್ ಪೀಸು ಮತ್ತು ನಮಗೆ ಪ್ಲೈನ್ ಬಳೆ ಗ್ರೀನ್ ಕಲರು ಖಾಲಿಯಾಗಿತ್ತು ಅಂದ್ಬಿಟ್ಟು ಅದು ಗ್ರೀನ್ ಕಲರ್ ಬಳೆ ತಗೊಂಡ್ವಿ. ಅಲ್ಲಿಂದ ಹೊರಟ್ವಿ. ಅಲ್ಲೇ ಟ್ರಾಫಿಕಲ್ಲೇ 2 ಅವರ್ ಆಗೋಯಿತು ನಮಗೆ ಹೋಗೋಷ್ಟರಲ್ಲಿ. ಫುಲ್ಲು ಕತ್ಲೆನೇ ಆಗೋಗಿತ್ತು. I think ನಾವು ಮನೆಗೆ ಬಂದಾಗಲೇ 9 ಗಂಟೆ ಅಂತ ಅನಿಸುತ್ತೆ. ಅಲ್ಲೊಂದು ಆಟೋದಲ್ಲಿ ಲೈನ್ ಸಖತ್ತಾಗಿ ಬರ್ದಿದ್ರು. ಝೂಮ್ ಮಾಡಿದೆ, ಬಟ್ ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಏನು ಅಂದರೆ, ಸಾಧನೆ ಎಂಬುದು ದುಡಿಯುವ ಕೈಗಳಿಂದಲೇ ಹೊರತು ಅಂಗೈ ಮೇಲಿನ ರೇಖೆಗಳಿಂದಲ್ಲ ಅಂತ ಅಂದ್ಬಿಟ್ಟು ನನಗಂತೂ ಸಖತ್ ಇಷ್ಟ ಆಯಿತು. ಝೂಮ್ ಮಾಡೋಕ್ಕೆ ನೋಡಿದೆ, ಬಟ್ ಸಿಗಲೇ ಇಲ್ಲ. ಹಾಗೆ ತಿರ್ಗಾ ಒಂದು ಟ್ರಾಫಿಕ್ ಸಿಗ್ನಲ್ ಬೀಳ್ತು. ಅಲ್ಲಿಂದ ಟೈಮ್ ಆಗಿತ್ತಲ್ಲ, ಅದಕ್ಕೆ ಭೈರವದಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮಪ್ಪ ಮನೆಗೆ ತಗೊಬನ್ನಿ ಅಂತ ಅಂದರು. ನಮ್ಮಪ್ಪ ಮತ್ತು ನನ್ನ ತಮ್ಮ ಬನ್ನಿ ಅಂತ ಅಂದರೆ ಭೈರವಾಗೆ ಬಂದ್ವಿ. ಇವಾಗ ನಾವು ಹೇಳಿದ್ದು ಮಾಮೂಲಿ ಆ್ಯಸ್ ಯೂಶ್ವಲ್ ಕುಷ್ಕ ಮತ್ತು ಕಬಾಬು, ಅದ್ರ ಜೊತೆಗೆ ತಂದೂರಿ ಹೇಳಿದ್ವಿ. ಅದು ವೀಡಿಯೋ ಮಾಡಿದ್ದೆ, ಬಟ್ ಎಲ್ಲ ವೀಡಿಯೋ ಆಗಿಲ್ಲ ಅಂತ ಅನಿಸುತ್ತೆ. ಕಬಾಬ್ದು ಮತ್ತು ತಂದೂರಿದು ಸಖತ್ತಾಗಿತ್ತು ಮಾತ್ರ. ತಂದೂರಿ ನನಗಂತೂ ಸಖತ್ತು ಇಷ್ಟ ಆಯಿತು. ಖಾರ ಸಖತ್ತಿತ್ತು ಮಾತ್ರ. ಬಿಸಿ ಬಿಸಿಲು ತಿಂತಿದ್ದಕ್ಕೆ ತುಂಬ ಇಷ್ಟ ಆಯಿತು. ಆಮೇಲೆ ಫುಲ್ಲು ಖಾರ ತಿಂದ್ವಲ್ಲ, ಅದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತ ತೊಗೊಂಡ್ವಿ. ಅಲ್ಲಿಂದ ಮನೆಗೆ ಹೊರಟ್ವಿ. ನೋಡಿ, ಪದ್ಮಶ್ರೀ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್. ಹಾಗೆ ಇಲ್ಲೇ ಅವ್ರದ್ದು ಅಡ್ರೆಸ್ ಕೂಡ ಇದೆ.
ಅಡ್ರೆಸ್ ಒಂದು ನಿಮಿಷ, ಮಾರುತಿ ಪ್ಲಾಜಾ, ಚಿಕ್ಕಪೇಟೆ, ನಿಯರ್ ವಿಜಯಲಕ್ಷ್ಮಿ ಟಾಕೀಸ್ ಹತ್ರ. ಅವ್ರದ್ದು ಇನ್ಸ್ಟಾಗ್ರಾಮ್ದು ಸ್ಕ್ಯಾನರ್ ಕೂಡ ಇದೆ, ಅವ್ರ ಕಾಂಟ್ಯಾಕ್ಟ್ ಆದರೂ ಮಾಡ್ಬೋದು. ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್. ಆ ಕಡೆ ಹೋದರೆ ಒಂದು ಸಲ ವಿಸಿಟ್ ಮಾಡಿ. ಹಾಗೆ thank you for watching, keep supporting. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.